Doctor Sharanprakash Patil, Ishwara Khandre, doctor Ajay Singh, Tippannappa Kamakanur, Sharanu Modi, Neelakantharao Mulage. K K R D B meeting ನಡೆಯುತ್ತಿದೆ. ಮಾತು ಕೊಟ್ಟಂತೆ ಐದು ಸಾವಿರ ಕೋಟಿ ಅನುದಾನ. ಹೋದ ವರ್ಷ ಈ ವರ್ಷ ಐದು ಸಾವಿರ ಕೋಟಿ ನೀಡಿದ್ದೇವೆ. ಇಪ್ಪತ್ತೊಂದು ತಿಂಗಳಲ್ಲಿ ಐದು ಸಾವಿರ ಕೋಟಿ ದಾಟಿದೆ. ಹೋದ ವರ್ಷ ಮೂರ್ ಸಾವಿರದ ನೂರು ಕೋಟಿ ಖರ್ಚು ಮಾಡಲಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಖರ್ಚು ಮಾಡಲಾಗಿದೆ. ಎಲ್ಲಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ನಡೆಯುತ್ತಿದೆ. ಎಲ್ಲಾ ಇಲಾಖೆ ಮೂಲಕ ಹಣ ಖರ್ಚು ಮಾಡಲಾಗುತ್ತಿದೆ. ಪಿಡಬ್ಲ್ಯೂಡಿ, ನೀರಾವರಿ, ಸಣ್ಣ ನೀರಾವರಿ ಸೇರಿ ಅನೇಕ ಇಲಾಖೆಯ ಸಹಯೋಗದಲ್ಲಿ ಕೆಲಸ ಮಾಡಲಾಗುತ್ತದೆ. ಎಲ್ಲಾ ಇಲಾಖೆಗಳಿಗೆ ಹಣ ಹಂಚಿಕೆ ಮಾಡಿದರೆ ಅಭಿವೃದ್ಧಿಗೆ ವೇಗ ಸಿಗಲಿದೆ. ಕಲಬುರಗಿಯಲ್ಲಿ ಜೋ ಕಾಮಗಾರಿ ನಡೆಯುತ್ತಿದೆ. ಐವತ್ತು ಅರವತ್ತು ಕೋಟಿ ವೆಚ್ಚದಲ್ಲಿ ಕೆಲಸ ನಡೆಯುತ್ತಿದೆ. ಮೈಸೂರು ಬನ್ನೇರುಘಟ್ಟ ಝೋನಲ್ಲಿ ತರಬೇತಿ, ಬರುವ ಡಿಸೆಂಬರ್ನಲ್ಲಿ ಲೋಕಾರ್ಪಣೆ. ನಲವತ್ತೈದು ಎಕರೆ ಜಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಹಸಿರು ಹೊದಿಕೆ ಕಡಿಮೆ, ಹತ್ತು ಪರ್ಸೆಂಟ್ ಕಡಿಮೆ ಇದೆ. ಅದನ್ನು ಹೆಚ್ಚಿಸಲು ಕಲಬುರಗಿಯಲ್ಲಿ ಪರಿಸರ ಸಂರಕ್ಷಣೆಗಾಗಿ ಹೆಚ್ಚಿನ ಮರಗಳ ಬೆಳೆಸುವ ಕಾರ್ಯಕ್ರಮ ಆಯೋಜನೆ. ಬೀದರ್ ಏಳು ಪರ್ಸೆಂಟ್, ಕಲಬುರಗಿ ಮೂರು ಪರ್ಸೆಂಟ್, ಯಾದಗಿರಿ ಐದು ಪರ್ಸೆಂಟ್, ರಾಯಚೂರು ಎರಡು ಪರ್ಸೆಂಟ್ ಅರಣ್ಯ ಹೊದಿಕೆ. ಒಂದು ಲಕ್ಷಕ್ಕೂ ಹೆಚ್ಚು ಮರಗಳನ್ನು ರಸ್ತೆ ಬದಿಯಲ್ಲಿ ನೆಡಲಾಗುವುದು. ಜೂನ್ನಲ್ಲಿ ಎತ್ತರದ ಸಸಿಗಳ ನೆಡಲು ಕಾರ್ಯ ನಡೆಯುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲಾ ಜಿಲ್ಲೆಗಳಲ್ಲೂ ಗಿಡ ನೆಡುವ ಕೆಲಸ. ರಾಜ್ಯದಲ್ಲಿ ಎಂಟು ಪಾಯಿಂಟ್ ಐದು ಕೋಟಿ ಗಿಡಗಳನ್ನು ನೆಡಲಾಗಿದೆ. ಇಪ್ಪತ್ತು ಪರ್ಸೆಂಟ್ ಸರ್ವೈವಲ್ ರೇಟ್ ಇದೆ. ವೆಬ್ಸೈಟ್ನಲ್ಲೂ ಅಪ್ಲೋಡ್ ಮಾಡಲಾಗುವುದು. ಸಾರ್ವಜನಿಕರ ಗಮನಕ್ಕೆ ತರಲಾಗುವುದು. ಕರ್ನಾಟಕ ರಾಜಮಂಡ್ರಿ ಸಸಿಗಳ ನೆಡಲಾಗುವುದು. ಜಿಐ ಟ್ಯಾಗ್ ಮಾಡಲಾಗುತ್ತದೆ. ಕೆಕೆಆರ್ಡಿಬಿ ನೂರು ಕೋಟಿ ಇಲಾಖೆ ನೂರು ಕೋಟಿ ಕೊಟ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಸಿರು ಹೊದಿಕೆ ಪೂರ್ಣ ಆಗಲಿದೆ. ಮುಂದಿನ ಹತ್ತು ವರ್ಷದಲ್ಲಿ ಹದಿನೈದು ಪರ್ಸೆಂಟ್ ಹಸಿರು ಹೊದಿಕೆ ತಲುಪುವ ಗುರಿ. ಅರಣ್ಯ ಕೃಷಿ ಯೋಜನೆ ಅಡಿಯಲ್ಲಿ ಅನುದಾನ ನೀಡಬೇಕು. ಅನುದಾನ ಕೊರತೆ ಇದೆ. ಸರ್ಕಾರದ ಗಮನಕ್ಕೆ ತರಲಾಗಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾವಿರದ ಐನೂರು ಸಾವಿರ ಶಿಕ್ಷಕರ ನೇಮಕ ಮಾಡಲಾಗಿದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಶಿಕ್ಷಕರ ಕೊರತೆ ಇಲ್ಲ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿಥಿ ಶಿಕ್ಷಕರ ನೇಮಕ ಈ ಬಾರಿ ಆರಂಭದಲ್ಲೇ ಮಾಡಲಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐದ್ ಸಾವಿರದ ಐನೂರು ಶಿಕ್ಷಕರ ನೇಮಕಕ್ಕೆ ಸರ್ಕಾರ ಆದೇಶ ನೀಡಿದೆ. ಶೀಘ್ರವೇ ನೇಮಕ ಮಾಡಲಾಗುವುದು. ಎಲ್ಲಿ ಮಾಲಿನ್ಯ ಆಗಿದೆ ಅಲ್ಲಿ ಕ್ರಮ ಕೈಗೊಳ್ಳುತ್ತೇವೆ. ನಮ್ಮ ನಿಯಮ ಮೀರಿ ಯಾರೇ ಕಾರ್ಖಾನೆ ನಡೆಸಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ಕ್ರಿಮಿನಲ್ ಮೊಕದ್ದಮೆ ಸಹ ಹಾಕುತ್ತೇವೆ.
ಡಿಬಿಯ ಅಧ್ಯಕ್ಷರು, ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಅಜಯ್ ಸಿಂಗ್ಜಿ ಅವರೇ ಮತ್ತು ತಿಪ್ಪಣ್ಣಪ್ಪ ಕಮಕನೂರ್ಜಿ ಅವರೇ, ಮೋದಿಯವರೇ, ವೆಂಕಟ್ ಅವರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಕೆ ಕೆ ಆರ್ ಡಿ ಬಿಯ ಬೋರ್ಡಿನ ಮೀಟಿಂಗ್ ಇದೆ. ಈ ಮೀಟಿಂಗ್ ಬಗ್ಗೆ ಬ್ರೀಫಿಂಗು ಮಾನ್ಯ ಅಧ್ಯಕ್ಷರು ಆಮೇಲೆ ಆರು ಗಂಟೆಗೆ ಮಾಡ್ತಾರೆ. ನಿಮ್ಮ ಮೀಟಿಂಗ್ ಆದಮೇಲೆ ಅದು ಬ್ರೀಫಿಂಗ್ ಆರು ಗಂಟೆಗೆ ಅವ್ರು ಮಾಡ್ತಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ನಮ್ಮ ಸರ್ಕಾರ ನಾವು ಮಾತು ಕೊಟ್ಟಂತೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ. ಕಳೆದ ವರ್ಷವೂ ಕೂಡ ನಾವು ಐದು ಸಾವಿರ ಕೋಟಿ ಮಾಡಿದ್ದೀವಿ. ಈ ವರ್ಷವೂ ಬಜೆಟ್ನಲ್ಲಿ ಐದು ಸಾವಿರ ಕೋಟಿ ಘೋಷಣೆ ಮಾಡಿದ್ದೀವಿ. ಮತ್ತು ಕಳೆದ ವರ್ಷ ಕೆ ಕೆ ಆರ್ ಡಿ ಬಿಯಿಂದ ಸಾಕಷ್ಟು ಪ್ರಗತಿಯಾಗಿದೆ. ಸುಮಾರು ಮೂರು ಸಾವಿರದ ಒಂದು ನೂರು ಕೋಟಿ ಖರ್ಚಾಗಿದೆ. ಅಂದರೆ ಪ್ರತಿ ವರ್ಷ ನಮ್ಮ ಎಕ್ಸ್ಪೆಂಡಿಚರ್ ಆಗ್ತಾ ಇಲ್ಲ, ಎಕ್ಸ್ಪೆಂಡಿಚರ್ ಆಗ್ತಾ ಇಲ್ಲ ಅಂತಕ್ಕಂಥ ಏನು ಕೂಗಿತ್ತು. ಕಳೆದ ವರ್ಷ ನಮ್ಮಲ್ಲಿ ಸಾಕಷ್ಟು ಸಾಧನೆ ಆಗಿದೆ. ನಮ್ಮ ಸರ್ಕಾರ ಬಂದು ಸುಮಾರು ಇಪ್ಪತ್ತೊಂದು ವರ್ಷದಲ್ಲಿ ಇಪ್ಪತ್ತೊಂದು ತಿಂಗಳು ಸಾರಿ ಇಪ್ಪತ್ತೊಂದು ತಿಂಗಳಲ್ಲಿ ಏನಂದರೆ ಇಪ್ಪತ್ತೊಂದು ವರ್ಷ ಇರಂಗೆ ಕಾಣ್ತದೆ ನಮ್ಮ ಸರ್ಕಾರ.
ಇಪ್ಪತ್ತೊಂದು ತಿಂಗಳು.
ಇಪ್ಪತ್ತೊಂದು ತಿಂಗಳಲ್ಲಿ ನಮ್ಮ ವೆಚ್ಚ ಐದು ಸಾವಿರ ಕೋಟಿ ದಾಟಿದೆ. ಹಾಗಾಗಿ ಸಾಕಷ್ಟು ಪ್ರಗತಿ ನಮ್ಮ ಈ ಒಂದು ಸರ್ಕಾರ ಬಂದ ಮೇಲೆ ಆಗಿದೆ. ಈ ವರ್ಷವೂ ಕೂಡ ನಾವು ಸ್ವಲ್ಪ ಅಡ್ವಾನ್ಸ್ ಆಗಿಯೇ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ನಾವು ಅನುಷ್ಠಾನಗೊಳಿಸ್ತಕ್ಕಂಥದ್ದಕ್ಕೆ ನಾವು ಎಲ್ಲ ಇವತ್ತು ಸೇರ್ತಾ ಇದ್ದೀವಿ. ಮತ್ತು ಈ ಒಂದು ಸಭೆಯಲ್ಲಿ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಶಾಸಕರು, ಅಧ್ಯಕ್ಷರ ಅಜಯ್ ಸಿಂಗ್ ಅವರ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ನಿಮಗೇನಾದರೂ ಪ್ರಶ್ನೆ ಕೇಳಬೇಕಾದ್ರೆ ಕೇಳ್ಬೋದು. ನಾನು ಈಶ್ವರ್ ಅವರು ಒಂದೆರಡು ಮಾತು
ಸರ್, ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ವೇಗ ಬೇಕಲ್ಲ. ನಿಮ್ಮಲ್ಲಿ ಸ್ವಂತ ಇಂಜಿನಿಯರಿಂಗ್ ವಿಭಾಗ ಇಲ್ಲ, ಸಿಬ್ಬಂದಿ ಇಲ್ಲ, ಏನೂ ಇಲ್ಲ.
ಮಾತು ಹೇಳ ನಿಮಗೆ. ಇದೊಂದು ಮಿಸ್ಕನ್ಸೆಪ್ಷನ್ ಇದೆ. ಏನಂದರೆ ನಮ್ಮ ಸ್ವಂತ ಇಂಜಿನಿಯರ್ ಇಟ್ಟರೆ ನಾವು ಎಷ್ಟು ಇಂಜಿನಿಯರ್ ಇಡ್ಬೋದು? ಫಾರ್ ಎಕ್ಸಾಂಪಲ್, ನೀವು ನಾವು ಸ್ವತಃ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಮಾಡ್ಬ ಮಾಡಬೇಕಂತ ನಾವು ನೀವು ಹೇಳ್ತಾ ಇದ್ರಲ್ಲ, it is not a permanent solution. ಯಾಕಂದರೆ ನಾವು ಒಂದು ಡಿಪಾರ್ಟ್ಮೆಂಟ್ ಸ್ಥಾಪನೆ ಮಾಡಿ ನೀವು ಎಲ್ಲ ಮಾಡಿದ್ರೂ ಕೂಡ ಅಷ್ಟು ಬೇಗ ಖರ್ಚಾಗಲ್ಲ. ನಾವು ಎಕ್ಸಿಸ್ಟಿಂಗ್ ಲೈನ್ ಡಿಪಾರ್ಟ್ಮೆಂಟ್ಸ್ ಏನಿದೆ, ಮೈನರ್ ಇರಿಗೇಷನ್, ಮೇಜರ್ ಇರಿಗೇಷನ್, ಜಿಲ್ಲಾ ಪಂಚಾಯತ್, ಪಿ ಡಬ್ಲ್ಯೂ ಡಿ, ಆಮೇಲೆ ಲ್ಯಾಂಡ್ ಆರ್ಮಿ, ನಿರ್ಮಿತಿ ಕೇಂದ್ರ ಮತ್ತು ಎಲ್ಲ ವಿವಿಧ ಇಲಾಖೆಗಳು, ಎಲ್ಲ ಇಲಾಖೆಗಳನ್ನು ಒಳಗೊಂಡು, ಯಾಕಂದರೆ ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಒಂದು ಸಿಬ್ಬಂದಿ ಪ್ರತಿ ತಾಲೂಕು ಹಂತದಲ್ಲಿದ್ದಾರೆ. ಪಿ ಆರ್ ಇ ಇಂಜಿನಿಯರ್ಸು ಪ್ರತಿ ಮತಕ್ಷೇತ್ರದಲ್ಲಿ, ಪಿ ಡಬ್ಲ್ಯೂ ಡಿ ಪ್ರತಿ ಮತಕ್ಷೇತ್ರದಲ್ಲಿ, ಪಿ ಲ್ಯಾಂಡ್ ಆರ್ಮಿದವರು ಇದ್ದಾರೆ, ನಿರ್ಮಿತಿ ಕೇಂದ್ರದವರು ಇದ್ದಾರೆ, ಮೈನರ್ ಇರಿಗೇಷನ್ದವರು ಇದ್ದಾರೆ, ಮೇಜರ್ ಇರಿಗೇಷನ್. ಹಾಗಾಗಿ ನಾವು ಬೇರೆ ಬೇರೆ ಇಲಾಖೆ ಮುಖಾಂತರ ಮಾಡಿದ್ರೇ ನಾವು ಜಾಸ್ತಿ ಖರ್ಚು ಮಾಡ್ಬೋದೇ ವಿನ ಸ್ವಂತ ನಾವೊಂದು ಇಂಜಿನಿಯರಿಂಗ್ ವಿಭಾಗ ಮಾಡಿದ್ರು ಬರೀ ಮೇಲುಸ್ತುವಾರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಇಲ್ಲ, ಅವ್ರ ವರ್ಕ್ ಅವರು ಹೆಚ್ಚಿಗೆ ಇರ್ತದೆ ಸರ್, ಓವರ್ಲೋಡ್ ಪಿ ಡಬ್ಲ್ಯೂ ಡಿ ಆಯ್ತು, ಎಸ್ ಪಿ ಇಂಜಿನಿಯರ್.
ಇಲ್ಲ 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 ನೋಡಿ, ಈಗ ಮೇಜರ್ ಕೆಲಸ ಇವತ್ತು ನೀವು ಬೇಕಿದ್ರೆ ಅನಲೈಸ್ ಮಾಡಿ ನೋಡಿ. ಪಿ ಡಬ್ಲ್ಯೂ ಡಿದು ಪಿ ಆರ್ ಇದು ಎಲ್ಲ ಸೇರಿದ್ರು ಮೇಜರ್ ವರ್ಕ್ ಅವ್ರಿಗೆ ಪಿ ಡಬ್ಲ್ಯೂ ಡಿ ಇದು ಕೆ ಕೆ ಆರ್ ಡಿ ಬಿ ವರ್ಕೇ ಮೇಜರ್ ಇದೆ, ಹಾಗೇನು ತೊಂದರೆ ಇಲ್ಲ. ಆದರೂ ಕೂಡ ಇದ್ರ ಬಗ್ಗೆನೂ ನಾವು ನಾವು ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಮಾಡೋದು ಮೇಲುಸ್ತುವಾರಿ ಮಾಡ್ಬೋದೇ ವಿನ ಇಂಪ್ಲಿಮೆಂಟೇಷನ್ಗೆ ಪ್ರತಿ ಮತಕ್ಷೇತ್ರ ನಾಲ್ಕು ನಾಲ್ಕು ಐದೈದು ಇಡೋಕ್ಕೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಇದರಲ್ಲಿ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ಶಾಸಕರು ಮತ್ತು ಎಲ್ಲ ನಮ್ಮ ಸಚಿವರು ಮುತುವರ್ಜಿ ವಹಿಸಿದ್ರಿಂದ ಪ್ರಗತಿ ಆಗ್ತಾ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಎಲ್ಲನೂ ಲ್ಯಾಂಡ್ ಆರ್ಮಿ ಕೊಟ್ಟಿದ್ದಾರೆ ಸರ್.
ಈ ಲ್ಯಾಂಡ್ ಗ್ರೇಡಿಂಗ್
ಇದು ಇದು ಪಿ ಡಬ್ಲ್ಯೂ ಡಿ ಅದಕ್ಕೆ ಇದಾಗ್ತಾ ಇಲ್ಲ.
ಅದೆಲ್ಲ ಚರ್ಚೆ ನಾನು ಬ್ರೀಫ್ ಮಾಡ್ತೀನಿ, ಅದೆಲ್ಲ ಆದ್ಮೇಲೆ ನಂತರ
ಈಗ ಅದ್ರ ಬಗ್ಗೆ ಅದೇ
ಅಲ್ಲ ಸರ್, ಎಲ್ಲನೂ ಕೆಲಸ ಮತ್ತೆ ಲ್ಯಾಂಡ್ ಆರ್ಮಿ ಇರೋದು ಯಾವಾಗ ಎಮರ್ಜೆನ್ಸಿ ಇದ್ದಾಗ.
ನೀವು ಸದನದಾಗ ಅಪೋಸ್ ಮಾಡ್ತೀರಿ ಲ್ಯಾಂಡ್ ಆರ್ಮಿ ಕೊಡಬೇಡ ಅಂತ.
ಪಿ ಡಬ್ಲ್ಯೂ ಡಿ ಫುಲ್ ಟೈಮ್ ಇದು ಮಾಡುತ್ತೆ. ಪಿ ಡಬ್ಲ್ಯೂ ಬಿಟ್ಟು ಎಲ್ಲನೂ ಲ್ಯಾಂಡ್
ಈಗ
ನಿಮ್ಮಲ್ಲಿ ಕೊಟ್ಟಿದ್ದು ಗೊತ್ತಲ್ಲ, ಪೈಪೋಟಿ
ಆರ್ಮಿ ಕೊಟ್ಟಾಗ ಏನ್ ಮಾಡ್ತಾರೆ ಸರ್?
ನಾ ನಾ ಅಂತೂ ನನ್ನ ಕ್ಷೇತ್ರದಾಗ ಕೊಟ್ಟಿಲ್ಲ, ಎಲ್ಲರಿಗೆ ಡಿ ಎಲ್ಲ ಡಿಪಾರ್ಟ್ಮೆಂಟಿಗೆ
ಕೊಡ್ದಂಗೆ ಕೊಡ್ತೀರಿ.
ಅದೆಲ್ಲ ನಾನು ನಿಮ್ಗೆ ಬ್ರೀಫ್ ಮಾಡುವಾಗ ಎಲ್ಲ ಚರ್ಚೆ ಬರ್ತಾ ಇದೆ ಎಲ್ಲ ಹೇಳ್ತೀನಿ.
ಕೊಟ್ಟಿದ್ದೀವಿ. ಆವಾಗ ಅಧ್ಯಕ್ಷರು ಹೇಳ್ತಾರೆ, ಅದಕ್ಕೊಂದು ಸೊಲ್ಯೂಷನ್ ಕೂಡ ಅವ್ರು ಮಾಡ್ತಾರೆ, ಅವ್ರು ಹೇಳ್ತಾರೆ.
ಈಗ ಮಿಕ್ಕಿದ ವಿಷಯಗಳು ಮಾತಾಡ್ರಿ, ಡೀಟೇಲ್ ಆಗಿ ನಾವು ಆರು ಗಂಟೆಗೆ ಎಲ್ಲ ಚರ್ಚೆ ಮಾಡೋಣ, ಪ್ರತಿ ಒಂದು ವಿಷಯ ಚರ್ಚೆ ಮಾಡೋಣ.
ಆಯ್ತಾಯ್ತು, ಇಲ್ಲ ಅವ್ರ ಒಂದು ಭಾಗ ಸರ್, ಅದು ಅವ್ರದ್ದು ಪಾತ್ರ ಅವ್ರದ್ದು.
ಓಕೆ.
ಈಗ ನಾವು ವಿಶೇಷವಾಗಿ ಎಲ್ಲ ಇಲಾಖೆಗೆ ಅರ್ಧ ಹಂಚು ಹಣ ಯಾಕೆ ಕೊಡ್ತಾ ಇದ್ದೀವಿ ಅಂದರೆ ಬೇಗ ಫಾರ್ ಫಾಸ್ಟರ್ ಇಂಪ್ಲಿಮೆಂಟೇಷನ್ ಅಂತ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಒಂದೇ ಇಲಾಖೆಗೆ ಪ್ರಿಫರೆನ್ಸ್ ಕೊಡ್ತಕ್ಕಂಥದ್ದಕ್ಕೆ ನಾವು ಕೂಡ ನಿರ್ಬಂಧಗಳಾಗ್ತಾ ಇದ್ದೀವಿ, ನೀವು ಇಷ್ಟೇ ಡಿಪಾರ್ಟ್ಮೆಂಟಿಗೆ ಕೊಡ್ಬೋದು ಅನ್ನೋದು. ಈಶ್ವರ್ ಅವರು ಇನ್ನೂ ಒಂದೆರಡು ಮಾತು.
ನಾನು ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೇನೆ. ಬಂದ ತಕ್ಷಣ ಕಲಬುರಗಿಯಲ್ಲಿ ಝೂ ಕಾಮಗಾರಿ ನಡೀತಾ ಇದೆ. ಭಾಳ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ಈ ಕಾಮಗಾರಿ ನಾವು ತೆಗೆದುಕೊಂಡಿದ್ದೇವೆ. ಭಾಳ ವೇಗದ ಗತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಸುಮಾರು ಐವತ್ತು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ರಸ್ತೆ ನಿರ್ಮಾಣ ಆಗಿದೆ, ಎನ್ಕ್ಲೋಜರ್ಸ್ಗಳು ನಿರ್ಮಾಣ ಆಗಿದೆ. ಬರೀ ಪ್ರಾಣಿಗಳೇನಿದೆ, ಹುಲಿ ಇರ್ಬೋದು, ಚಿರತೆ ಇರ್ಬೋದು ಅಥವಾ ಸಿಂಹ ಇರ್ಬೋದು, ಇವೆಲ್ಲವನ್ನು ತರುವಂಥದ್ದು ಮತ್ತು ಅನಿಮಲ್ಸ್ಗೆ ಯಾರು ಇವತ್ತು ನೋಡಿಕೊಳ್ತಾರೆ ಅಂಥವರಿಗೆ ಮೈಸೂರು ಝೂ ಅಲ್ಲಿ, ಬನ್ನೇರುಘಟ್ಟ ಝೂ ಅಲ್ಲಿ ತರಬೇತಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿ ಸುಮಾರು ಎತ್ತರದ ಸಸಿಗಳನ್ನು ನೆಟ್ಟಿದ್ದೇವೆ. ಭಾಳ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಮಾದರಿಯಾದಂಥ ಉತ್ತಮವಾದಂಥ ಝೂ ಬರುವ ಡಿಸೆಂಬರ್ ಒಳಗಾಗಿ ಅದನ್ನು ಕಲಬುರಗಿ ಜನರಿಗೆ, ಈ ಭಾಗದ ಎಲ್ಲ ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡಲಾಗುವುದು ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಎಷ್ಟು ಎಕರೆ ಸರ್ ಇದು?
ಅದ್ರ ಜೊತೆಯಲ್ಲಿ ಸುಮಾರು ನಲವತ್ತೈದು ಎಕರೆ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಇದು ಮೊದಲಿನಿಂದಲೂ ಹಸಿರು ಹೊದಿಕೆ ಭಾಳ ಕಡಿಮೆ ಇದೆ. ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಹಸಿರು ಹೊದಿಕೆ ಇರುವಂಥ ಜಿಲ್ಲೆಗಳಲ್ಲಿ ನಮ್ಮೆಲ್ಲ ಏಳು ಜಿಲ್ಲೆಗಳು ಬರ್ತವೆ. ಅದರಲ್ಲಿ ಬೀದರ್ನಲ್ಲಿ ಏಳು ಪರ್ಸೆಂಟ್ ಇದೆ, ಕಲಬುರಗಿಯಲ್ಲಿ ಐದು ಪರ್ಸೆಂಟು, ರಾಯಚೂರಲ್ಲಿ ಮೂರು ಪರ್ಸೆಂಟು, ಯಾದಗಿರಿಯಲ್ಲಿ ಮೂರು ಪರ್ಸೆಂಟು, ಈ ರೀತಿಯಲ್ಲಿ ಭಾಳ ನಮಗೆ ಭೂಭಾಗದ ಮೂವತ್ತು ಪ ಮೂರು ಪರ್ಸೆಂಟ್ ಅರಣ್ಯ ಇರಬೇಕು ಅಂತ ಹೇಳಿದರು. ಭಾಗ ಭಾಳ ಕಡಿಮೆ ಇವತ್ತು ಅರಣ್ಯ ಪ್ರದೇಶ ಇದೆ, ಹಸಿರು ಹೊದಿಕೆ ಇದೆ. ಇದು ಹೆಚ್ಚಿಗೆ ಮಾಡಬೇಕು ಅಂತ ನಿರಂತರವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಸಲ ವಿಶೇಷವಾಗಿ ಕಲಬುರಗಿ ಭಾಗದಲ್ಲಿ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು, ಮತ್ತು ವಿಶೇಷವಾಗಿ ನನಗೆ ಈ ಪ್ರಕೃತಿ ಬಗ್ಗೆ, ಪರಿಸರ ಸಂರಕ್ಷಣೆ ಮಾಡುವಂಥದ್ರ ಬಗ್ಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಖರ್ಗೆ ಸಾಹೇಬರು ನನಗೆ ಹೇಳಿದರು, ಹೆಚ್ಚಿನ ಹೆಚ್ಚಿನ ಮರಗಳನ್ನು ಬೆಳೆಸಬೇಕು ಅನ್ನುವಂಥದ್ದು. ನಾನು ಒತ್ತು ಕೊಟ್ಟು ಎಲ್ಲ ಕಡೆ, ಎಲ್ಲ ಜಿಲ್ಲೆಗಳಲ್ಲಿ, ಅದರಲ್ಲಿ ಪಟ್ಟಣಗಳಲ್ಲಿ ಸುಮಾರು ಕನಿಷ್ಠ ಒಂದು ಲಕ್ಷ ಎತ್ತರದ ಸಸಿಗಳು ರಸ್ತೆ ಬದಿ ನೆಡಬೇಕು ಅಂತ. ಯಾಕೆಂದರೆ ಅವು ವಿಸಿಬಲ್ ಇರ್ತವೆ ಮತ್ತು ಅದಕ್ಕೆ ಸಂರಕ್ಷಣೆಯೂ ಆಗ್ತದೆ, ಸರ್ವೈವಲ್ ರೇಟು ಜಾಸ್ತಿ ಆಗ್ತದೆ. ಅದರಿಂದ ಪರಿಸರನೂ ಇವತ್ತೇನು ಮಾಲಿನ್ಯ ಆಗ್ತದೆ, ಆ ಮಾಲಿನ್ಯ ಕಡಿಮೆ ಆಗುವಂಥದ್ದಕ್ಕೆ ಭಾಳ ಸರಿಯಾಗ್ತದೆ ಅನ್ನುವಂಥ ಒಂದು ರೀತಿಯಲ್ಲಿ ಆ ಒಂದು ಯೋಜನೆಯನ್ನು ನಮ್ಮ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ಬರುವ ಜೂನ್ ಒಂದನೇ ತಾರೀಕಿನಲ್ಲಿ ಕಲಬುರಗಿಯಲ್ಲಿ ವಿಶೇಷವಾಗಿ ಎಲ್ಲ ರಸ್ತೆಗಳ ಬದಿಯಲ್ಲಿ ಇವತ್ತು ಒಂದು ಲಕ್ಷ ನಾವು ಎತ್ತರದ ಸಸಿಗಳನ್ನು ನೆಡುವಂಥ ಒಂದು ಯೋಜನೆ ಹಾಕಿಕೊಂಡಿದ್ದೇವೆ.
ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತೀನಿ ಅಂತಾರೆ.
ಇವತ್ತು ಹೋಗಿ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ಎಲ್ಲ ರೀತಿಯ ಸಿದ್ಧತೆಗಳು ತಯಾರಿ ಮಾಡಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೂ ಮತ್ತು ಇತರ ಎಲ್ಲ ಜನಪ್ರತಿನಿಧಿಗಳಿಗೂ ಈಗಾಗಲೇ ದುಡ್ಡು ಕೊಟ್ಟಿದ್ದೀನಿ ನಾನು. ಇನ್ನೂ ನಮಗೆ ಕೆ ಕೆ ಆರ್ ಡಿ ಬಿಯಿಂದ ಒಂದು ಅರ್ಧ ಆದರೂ ಕೊಟ್ಟರೆ ಇಲಾಖೆ ಒಂದು ನೂರು ಕೋಟಿ, ನಮ್ಮ ಕಡೆಯಿಂದ ಇಲಾಖೆ ವತಿಯಿಂದ ನೂರು ಕೋಟಿ, K K R D B ನೂರು ಕೋಟಿ ಕೊಟ್ಟರೆ ಇಡೀ ಏಳು ಜಿಲ್ಲೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮತ್ತು ಮುಂದಿನ ವರ್ಷವೂ ನಾವು ಈಗ ಎತ್ತರದ ಸಸಿಗಳು ತಯಾರು ಮಾಡಬೇಕು ಅಂತ ಹೇಳಿದರೆ ಈಗಲೇ ನಮ್ಮ ನರ್ಸರಿಯಲ್ಲಿ ಆ ಸಸಿಗಳಿಗೆ ಇವತ್ತೇನು ಪಾಲಿಥೀನ್ ಬ್ಯಾಗ್ ಇರುತ್ತೆ, ಮಣ್ಣಿರುತ್ತೆ, ಅದಕ್ಕೆ ಗೊಬ್ಬರ ಇರುತ್ತೆ, ಅದೆಲ್ಲವನ್ನು ಹಾಕಿ ಬೆಳೆಸುವಂಥ ಒಂದು ಕೆಲಸ ಬೀಜ ತಗೊಳ್ಬೇಕಾಗ್ತದೆ, ತಯಾರಿ ಮಾಡಬೇಕಾಗ್ತದೆ. ಸಿದ್ಧತೆ ಮಾಡಿಕೊಳ್ಳುವಂಥದ್ದಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ನಿಮ್ಮ ನಿಮ್ಮ
ಸರ್, ಈಗ ಅರಣ್ಯ ಕೃಷಿ
ರಸ್ತೆ ಬದಿನಲ್ಲಿ ರೈತರಿಗೆ
ಇಲಾಖೆಯಲ್ಲಿ
ಭವನದಲ್ಲಿ ರೈತರು.
ಕೊಡೋ ವಿಚಾರದಲ್ಲಿ ಎಲ್ಲ ಓಕೆ ಸರ್. ಆದ್ರೆ ಅರಣ್ಯ ಪ್ರದೇಶ ಕಳೆದ ಒಂದು ಐದು ವರ್ಷಗಳಿಂದ ಕಂಪೇರ್ ಮಾಡಿ ನೋಡ್ರಿ, ಅದ್ರಲ್ಲಿ ದುಡ್ಡು ಖರ್ಚಾಗ್ತಾ ಇದೆ, ಅಧಿಕಾರಿಗಳು ಪ್ರತಿ ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲ, ದಾಖಲೆ ಪ್ರಕಾರ ನೋಡ್ರಿ, ಪ್ರತಿ ವರ್ಷ ಅರಣ್ಯ ಪ್ರದೇಶ ಕಡಿಮೆ ಆಕೋತ್ ಬರ್ತಾ ಇದೆ.
ನಿಮಗೆ ಕೆಲವೊಂದು ಕಡೆ ಹಿಂದೆ ಹೇಗಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಇಲ್ಲ, ನಮ್ಮ ಡಿಸ್ಟ್ರಿಕ್ಟ್ ನಲ್ಲೇ ಸರ್ ಅರಣ್ಯ ಪ್ರದೇಶ ಐದು ವರ್ಷದ ಹಿಂದೆ ಎಷ್ಟಿತ್ತು?
ಅಲ್ಲಲ್ಲ, ನಮ್ಮ ಜಿಲ್ಲೆಯಲ್ಲಿ ಒಂದು ನಿಮಿಷ, ನಮ್ಮ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಡೆ ಪ್ರತಿ ವರ್ಷ ಹಸಿರು ಹೊದಿಕೆ ಜಾಸ್ತಿ ಆಗ್ತಾ ಇದೆ. ಇದು ದಾಖಲೆಗಳ ಮುಖಾಂತರ ಹೇಳ್ಬೋದು. ಇವತ್ತು ನಮ್ಮಲ್ಲಿ ಉಪಗ್ರಹ ಆಧಾರಿತ ಚಿತ್ರಗಳಿದ್ದಾವೆ. ಉಪಗ್ರಹ ಆಧಾರಿತ ಚಿತ್ರಗಳು ನಾನು ಪರಿಶೀಲನೆ ಮಾಡಿದ್ದೇನೆ, ಖುದ್ದಾಗಿ ನೋಡಿದ್ದೇನೆ. ಇವತ್ತು ನಮ್ಮಲ್ಲಿ ಎಷ್ಟು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಹಸಿರು ಹೊದಿಕೆ ಇತ್ತು, ಹೋದ ವರ್ಷ ಎಷ್ಟಿತ್ತು, ಆಚೆ ವರ್ಷ ಎಷ್ಟಿತ್ತು, ನಾವು ಬಂದಮೇಲೆ ಎರಡು ವರ್ಷದಲ್ಲಿ ಎಷ್ಟು ಜಾಸ್ತಿ ಆಗಿದೆ, ಹಿಂದೆ ಎಷ್ಟಿತ್ತು, ಅವೆಲ್ಲ ಮಾಹಿತಿ ಇದೆ. ನಮ್ಮ ಇಲಾಖೆ ವತಿಯಿಂದ ನಿಮಗೆ ಮಾಹಿತಿ ಕೊಡಿಸ್ತೇನೆ. ಇನ್ನೂ ಜಾಸ್ತಿ ಆಗಬೇಕಾಗ್ತದೆ. ಇದು ಆಗಿದ್ದು ಇಷ್ಟೇ ಸಾಲದು ಅಂತ ನನ್ನ ಅಭಿಪ್ರಾಯನೂ ಇದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವೊಂದು ಹತ್ತು ವರ್ಷ ಇಪ್ಪತ್ತು ವರ್ಷದಲ್ಲಿ ಕನಿಷ್ಠ ಒಂದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಆದರೂ ನಮ್ಮದು ಹಸಿರು ಹೊದಿಕೆ ಆಗಬೇಕು, ಆ ರೀತಿಯಲ್ಲಿ ಮಾಡಬೇಕು ಅನ್ನೋಂಥದ್ದು ನಮ್ಮ ಯೋಜನೆ ಇದೆ. ಏನು ಅದರಲ್ಲಿ ಈಗ ಫಾರೆಸ್ಟ್ ಸರ್ವಿಸ್ ಅಂದರೆ ಕೇಂದ್ರ ಸರ್ಕಾರದವ್ರು ಮಾಡ್ತಾರೆ,
ಸರ್, ಈಗ ನಿಮ್ಮ ನಿಮ್ಮ
ಇಂಡಿಯನ್ ಸರ್ವೆ ಅಂತೇಳಿ ಹೇಳಿ, forest survey of India, forest survey of ಇಂಡಿಯಾದವ್ರು ಮಾಡಿದಂಥದ್ದು ಅವ್ರು ಮಾಡ್ತಾರೆ. ಅವರು ಮಾಡಿದ್ದೇನು ದಾಖಲೆ ಇದೆ, ಆ ದಾಖಲೆ ಬಿಡುಗಡೆ ಮಾಡಿ ಅಂತ ಹೇಳ್ತೀನಿ, ನಿಮಗೆ ಕೊಡ್ತೇನೆ. ಐದು ವರ್ಷ ಕೆಳಗಡೆ ಎಷ್ಟು ಹಸಿರು ಹೊದಿಕೆ ಇತ್ತು, ಈಗ ಎಷ್ಟು ಜಾಸ್ತಿ ಆಗಿದೆ. ಅದು ನಿಮ್ಮ ಗಮನಕ್ಕೆ ಬರ್ತದೆ.
ಸರಿ, ಅರಣ್ಯ ಕೃಷಿ ಯೋಜನೆ ಅಡಿ ಪ್ರೋತ್ಸಾಹ ಧನ ರೈತರಿಗೆ ಬರ್ತಾ ಇಲ್ಲ. ಅದು ಒಂದು ವರ್ಷ ಬಿಟ್ಟು ಒಂದು ವರ್ಷ ಉಳು ಉಳಿದ ಸಸಿಗಳಿಗೆ ಅದು ಕೊಡಬೇಕು ಅಂತ ಇದೆ.
ಇದೆ, ಅದರಲ್ಲಿ ಅನುದಾನದ ಕೊರತೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಅರಣ್ಯ ಕೃಷಿ ಯೋಜನೆ ಅಡಿಯಲ್ಲಿ ಎಷ್ಟೆಷ್ಟು ಇನ್ನೂ ಅನುದಾನ ಕೊಡಬೇಕಾಗಿದೆ, ಕೊಡಬೇಕು ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ.
Sir, ಲಾಸ್ಟ್ ಒಂದು K K R D B ಎಜುಕೇಶನ್ಗೆ ಒತ್ತು ಕೊಡ್ತಾ ಇದ್ದಾರೆ, ಆದರೆ ನಿರೀಕ್ಷಿತ ಮಟ್ಟದಲ್ಲಿ ಅದರಲ್ಲಿ ಯಶಸ್ವಿ ಆಗ್ತಾ ಇಲ್ಲ. ಕಾರಣ ಶಿಕ್ಷಕರೇ ಇಲ್ಲಾರ್ದೆ, ಅಂದ್ರೆ ಬೇಸ್ಮೆಂಟೇ ಇರ್ಲಾರ್ದೆ ಮೇಲ್ಗಡೆ ಮನೆ ಕಟ್ಟದಂಗೆ ಆಗ್ತಾ ಇದೆ.
ಇಲ್ಲ, ನಾವೀಗ ಆಲ್ರೆಡಿ ನಿಮ್ಗೆ ಹೇಳಿದ್ವಿ.
ಈಗಾಗಲೇ ಸರ್ಕಾರ ಹದಿನೈದು ಸಾವಿರ
ಅದು ಅದು ನೀವು
ಇಲ್ಲ ಇಲ್ಲ, ಈಗ ಆಯ್ತು.
ಶಿಕ್ಷಕರ ಹುದ್ದೆ ಭರ್ತಿ ಮಾಡಿಕೊಳ್ಳಬೇಕು ಅಂತ ಹೇಳಿದ್ದೆ. ಪ್ರಪ್ರಥಮವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಒಂದನೇ ತಾರೀಕಿನಿಂದ ನೋಡಿ, ಶೈಕ್ಷಣಿಕ ವರ್ಷ ಪ್ರಾರಂಭ ಆದಾಗಿನಿಂದ ಇವತ್ತೇನು ಅತಿಥಿ ಶಿಕ್ಷಕರ ನೇಮಕ ಆಗಿದೆ ಅಲ್ಲ, ಮೊದಲನೇ ಸಲ ಆಗಿದೆ.
ಅಲ್ಲ, ಈ ಶೈಕ್ಷಣಿಕ ವರ್ಷ ಶುರು ಆಗೋದ್ರೊಳಗೆ ಅದು ಆಗುತ್ತಾ ಇಲ್ಲ ಅಂತ
ಎಲ್ಲರ ಕೊನೆ ಹಂತದಲ್ಲಿ ಆಗ್ತಾ ಇತ್ತು. ಈಗ ಎಲ್ಲೂ ಶಿಕ್ಷಕರ ಕೊರತೆ ಇಲ್ಲ, ಖಾಯಂ ಆಗಿ ಶಿಕ್ಷಕರ ನೇಮಕಾತಿ ಮಾಡುವಂಥದ್ದು
ಅಲ್ಲ, ಅತಿಥಿ ಶಿಕ್ಷಕರ ಸ್ಪಾಟ್ ಆಗ್ತಾ ಇಲ್ಲ, ಆಗ್ತಾ ಇಲ್ಲ
ಇಲ್ಲ, ಅದು
ಕೇಳಿ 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 ಅದರಿಂದ ಸಮಸ್ಯೆ ಬಗೆಹರಿತದೆ ಅಂತ ನಾನು ಹೇಳ್ತಾ ಇಲ್ಲ.
ಸರ್.
ಇವತ್ತು ನಾವು ಯಾವುದೇ ಒಂದು ನೇಮಕಾತಿ ಮಾಡಬೇಕು ಅಂತ ಹೇಳಿದರೆ ಬಹಳಷ್ಟು ಕೆಲವರು ಕೋರ್ಟಿಗೆ ಹೋಗಿದ್ದಾರೆ, ಕೆಲವರು ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಇವೆಲ್ಲವೂ ಇದೆ.
ಇಲ್ಲ, ಅದು ಸಾರ್ಟ್ ಔಟ್ ಆಗಿದೆ.
ಅದೆಲ್ಲ ಮಾಡಿ ಶಿಕ್ಷಕರ ನೇಮಕಾತಿನೂ ಆಗ್ತದೆ,
ಈಗ ನಮ್ದು ನಮ್ಮ
ಸರ್ ಸರ್ ಸರ್
ಶಿಕ್ಷಕರ ಭರ್ತಿನೂ ಮಾಡ್ತೇವೆ.
ಸರ್ಕಾರ ಬಂದ ಮೇಲೆ
ಸರ್ ಈಗ ಫ್ಯಾಕ್ಟ್ರಿಗಳಿಂದ
ಬೀದರ್
ಒಂದು ನಿಮಿಷ,
ಪೊಲ್ಯೂಷನ್ ಇದು ಆಗ್ತಾ ಇದೆ ಸರ್ ಕಲಬುರಗಿಯಲ್ಲಿ.
ಸಿದ್ದರಾಮಯ್ಯ
ಅವರು ಮುಗಿಲಿ.
ಒಂದ್ ನಿಮಿಷ ಹೇಳತ್ತಾರ ಕೇಳಿ.
ಅವರು ಜಿಲ್ಲಾ ಉಸ್ತುವಾರಿ ಸಚಿವರ ಕೈವಾಡ ಇದೆ ಅನ್ನೋ ಮಾತು ಆರೋಪ ಮಾಡಿದ್ದಾರೆ ಸರ್ ನೇರ.
ಹೋದ ವರ್ಷ, ಒಂದು ನಿಮಿಷ, ಹೋದ ವರ್ಷ ನಮ್ಮ ಸರ್ಕಾರ
ಏನ್ರಿ
ಡಿ ಕೆ ಸಿದ್ದರಾಮ ಅವರು
ಬಂದ ಮೇಲೆ ಏನು ಪೆಂಡಿಂಗ್ ಇತ್ತು ಎಲ್ಲ ಟೀಚರ್ಸ್ ಅಪಾಯಿಂಟ್ಮೆಂಟ್ ಆಗಿದೆ, ಅದು ಸಾರ್ಟ್ ಔಟ್ ಮಾಡಿದ್ದೀವಿ. ಈಗ ಈ ಸಾರಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾತ್ರ ಐದು ಸಾವಿರದ ಐದುನೂರು ಸ್ಯಾಂಕ್ಷನ್ ಆಗಿದೆ.
ಡಿ ಸಿ ಸಿ ಬ್ಯಾಂಕ್ ಇದರಲ್ಲಿ
ಈಗ ರಿಕ್ರೂಟ್ಮೆಂಟು ಇಂಟರ್ನಲ್ ರಿಸರ್ವೇಷನ್ಗೋಸ್ಕರ ಒಂದು ತ್ರೀ ಮಂತ್ಸ್ ಹೋಲ್ಡ್ ಇದೆ.
ಐದು ಸಾವಿರದ ಐನೂರ ಮೂವತ್ತು. ಹೌದು
ಅದಾದಮೇಲೆ five thousand five hundred only for Kalyana Karnataka ನಾವು ರಿಕ್ರೂಟ್ಮೆಂಟ್ ಮಾಡಿ, ಅದಾದಮೇಲೆ ಈಗ ಇನ್ನೂ ಕೆಲವು ಪ್ರಮೋಷನ್ ಪೋಸ್ಟ್ ಇವೆ, ಆ ಪ್ರಮೋಷನ್ ಕೊಟ್ಟ ಮೇಲೆ ಮಿಕ್ಕುಳಿದೂ ಕಾಲ್ ಮಾಡ್ತೀವಿ ಅಂತಕ್ಕಂಥದ್ದು ನಮ್ಮ ಕಮಿಟಿ.
ಶೀಘ್ರದಲ್ಲಿ
ಸರ್ ಈಗ ಸೇಡಮ್ ಇದು ನಮ್ಮ
ಖಂಡ್ರೆ ಸರ್, ಖಂಡ್ರೆ ಸರ್, ಈಗ ಈಗ ನಿಮ್ ನಿಮ್ಮ ಇಲಾಖೆಯಲ್ಲಿ ಜನರಲ್ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಸೀನಿಯರಿಟಿ ಕನ್ಸಿಡರ್ ಮಾಡ್ತಾ ಇಲ್ಲ ಅನ್ನುವಂಥ ಆರೋಪ ಕೇಳಿ ಬರ್ತಾರೆ ಪದೇ ಪದೇ.
ಟ್ರಾನ್ಸ್ಫರ್ ಅಲ್ಲಿ ಸೀನಿಯಾರಿಟಿ
ಹೌದು ಸರ್, ನಿಮ್ಮ ಅರಣ್ಯ ಇಲಾಖೆಯಲ್ಲಿ ಇಲ್ಲ, ಸೀನಿಯರಿಟಿ ಕನ್ಸಿಡರ್ ಮಾಡ್ತಾ ಇಲ್ಲ ಅಂತ ಒಂದು ಪದೇ ಪದೇ ಲಿಸ್ಟ್ಗಳನ್ನು ಬಿಡ್ತಾರೆ.
ಟ್ರಾನ್ಸ್ಫರ್ ಆ್ಯಂಡ್ ಸೀನಿಯರಿಟಿ ಇರುತ್ತೆ.
ಸೀನಿಯರಿಟಿ ಲಿಸ್ಟ್ ಮುಂಚೆ ಇದ್ದ ಸೀನಿಯರಿಟಿ ಲಿಸ್ಟ್ ಅಲ್ಲಿ ಸೆಕೆಂಡ್ ಲಿಸ್ಟ್ ಅಲ್ಲಿ ಇಲ್ಲ, ಈ ರೀತಿ ಆಗಿದೆ ಸರ್.
ನೋಡಿ, ಎಲ್ಲ ನಿಯಮಾನುಸಾರ ಮಾಡ್ತಾರೆ ಅಧಿಕಾರಿಗಳು. ಎಲ್ಲಾದರೂ ನಿಯಮ ಬಿಟ್ಟು ಮಾಡಿದರೆ ಅದನ್ನು ಸರಿಪಡಿಸುವಂಥ ಒಂದು ಕೆಲಸ ಸರ್ಕಾರ ಮಾಡ್ತದೆ, ನಾವು ಮಾಡ್ತೇವೆ.
ಸರ್, ಇದು ಬೀದರ್ ದೇವಗೌಡ
ಸರ್ ಈಗ ಸಿಮೆಂಟ್ ಫ್ಯಾಕ್ಟ್ರಿಗಳಿಂದ ಪೊಲ್ಯೂಷನ್ ಆಗ್ತಾ ಇದೆ ಸರ್. ಸಾಕಷ್ಟು ಸಿಮೆಂಟ್ ಫ್ಯಾಕ್ಟರಿ ಸೇಡಮ, ಚಿತ್ತಾಪುರ, ವಾಡಿಯಲ್ಲಿ
ಎಲ್ಲಿ ಮಾಲಿನ್ಯ ಆಗ್ತಾ ಇದೆ ಅದು ತಜ್ಞರಿಂದ ವರದಿ ತರಿಸ್ಕೋತೀವಿ. ವರದಿ ತರಿಸ್ಕೊಂಡು ನಿಯಮಾನುಸಾರ ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ.
ಮೊಳಕೆಡದ್ರೆ ರೈತರೆಲ್ಲ ಬೆಳೆದಿರೋ ಬೆಳೆಗಳ ಮೇಲೆ ಬೀಳ್ತಾ ಇದೆ ಸರ್. ಅದು
ಮಾಳಖೇಡ್ ಇರ್ಬೋದು, ಈ ಥರ ಯಾವುದೇ ಇವತ್ತು ತಾಲೂಕುಗಳಿರ್ಬೋದು, ಎಲ್ಲಿ ಮಾಲಿನ್ಯ ಆಗ್ತಾ ಇದೆ, ಮಾಲಿನ್ಯ ಮಾಡುವಂಥದ್ದು ಯಾವುದು ನಮ್ಮ ಮಾನದಂಡ ಪೂರ್ತಿ ಮಾಡಿಲ್ಲ ಅಂಥವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆನೂ ಹಾಕ್ತೇವೆ ಮತ್ತು ಅವ್ರ ಮೇಲೆ ಫೈನ್ಗಳು ಹಾಕ್ತೇವೆ.
ಈಗ ಆಗ್ತಾ ಬಂದಿರಿ ಸರ್ ಇನ್ನು.
sir Bidar D C C bank ಇದರಲ್ಲಿ Bidar D C C bank ಇದರಲ್ಲಿ ಡಿ ಕೆ ಸಿದ್ದರಾಮಯ್ಯ ನಿನ್ನೆ ಅರೆಸ್ಟ್ ಮಾಡಿದ್ರು. ಅವರು ಅದಕ್ಕಿಂತ ಮುಂಚೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೈವಾಡ ಇದೆ ಅಂತ ನೇರ ಆರೋಪ ಮಾಡಿದ್ರು. ಇದಕ್ಕೆಲ್ಲ.
ನೋಡಿ, ಈಗ ನಾನು ಡಿ ಕೆ ಸಿದ್ದರಾಮ ಇರ್ಬೋದು ಮತ್ತು ಯಾರೇ ಇರ್ಬೋದು, ನನಗೇನು ಸಂಪೂರ್ಣ ಮಾಹಿತಿ ಇಲ್ಲ. ಆದರೆ ಯಾರಾದರೂ ಬ್ಯಾಂಕಿನ ಹಣ, ಬ್ಯಾಂಕಿನ ಏನು ಹಣ ಇರ್ತದೆ, ಹಣ ಸಾರ್ವಜನಿಕರ ಹಣ, ತೆರಿಗೆ ಪಾವತಿದಾರರು ಒಂದು ಭರವಸೆ ಇಟ್ಕೊಂಡು ಠೇವಣಿ ಇಕ್ತಾರೆ. ಯಾರ ಠೇವಣಿ ಯಾರು ರಕ್ಷಣೆ ಮಾಡಬೇಕು? ಆ ಹಣ ಮೋಸ ಮಾಡಿ ವಂಚನೆ ಮಾಡಿ ಸಕ್ಕರೆ ಇಲ್ಲದೆ ಸಕ್ಕರೆ ಇದೆ ಅಂತೇಳಿ ತೋರಿಸಿ ಇವತ್ತು ಎಂಬತ್ತು ಕೋಟಿ ರೂಪಾಯಿ ಸಾಲ ತಗೊಂಡು ಮರುಪಾವತಿ ಮಾಡದೇ ಇದ್ದರೆ ಇವತ್ತು ಅದಕ್ಕೆ ಏನು ಈಶ್ವರ್ ಖಂಡ್ರೆ ಲೂಟಿ ಮಾಡಂತ ಹೇಳಿದ್ದಾರೆ ಅವರಿಗೆ?
ಉತ್ತರ ಕೊಡಬೇಕಲ್ಲ. ಬರೀ ಸುಳ್ಳೇ ಇವತ್ತು ಹೇಳಿದರೆ ಏನು ಉಪಯೋಗ ಏನಿದೆ? ಕಾನೂನು ರೀತಿಯ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ, ಅದರಲ್ಲಿ ನಾವು ಹಸ್ತಕ್ಷೇಪ ಮಾಡುವಂಥ ಪ್ರಶ್ನೆ ಬರೋದಿಲ್ಲ.
Okay, thank you.
Thank you, ನಮಸ್ಕಾರ.